Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Sandur ಪಟ್ಟಣದಲ್ಲಿ ಸುಮಾರು ವರ್ಷಾನುಗಟ್ಟಲೆ ಕುಡಿಯೋ ನೀರಿನ ಸಮಸ್ಯೆ ಇದೆ. 15 ದಿನಗಳಿಗೊಮ್ಮೆ Sandur ಪಟ್ಟಣದಲ್ಲಿ ಕುಡಿಯೋ ನೀರು ಬಿಡ್ತಾ ಇದ್ದಾರೆ. ಮಾನ್ಯ ಮಂತ್ರಿಗಳು ಇಲ್ಲಿದ್ದಾರೆ, ಸಂಸದರಿದ್ದಾರೆ, ಶಾಸಕರಿದ್ದಾರೆ. ಚುನಾವಣೆ ಬಂದ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತಾರೆ. ಇವತ್ತು Sandur ಪಟ್ಟಣ ಹೇಗಿರೋದು ಅದೇ ಮೂಲಭೂತ ಸೌಕರ್ಯದಲ್ಲಿ ಜನಗಳು ವಂಚಿತರಾಗಿದ್ದಾರೆ. ನೀವೆಲ್ಲ ಇಲ್ಲಿ ಗೊತ್ತಿರುವ ಹಾಗೆ ಶಿವಪುರ ಕೆರೆ ಇಲ್ಲೆಲ್ಲ ನೋಡ್ತಾ ಇದ್ದೀರಿ. ಇವತ್ತು ಈ ಒಂದು ಕೆರೆ ಇಂಥ ಬರಗಾಲದಲ್ಲಿ ನೀರು ಇರೋದನ್ನ ಕಡೆಗೆ ಬಿಡ್ತಕ್ಕಂಥ ಕೆಲಸ ಕೇವಲ ಅವರ ಒಂದು ಸಂಸದರು ಮತ್ತು ಶಾಸಕರ ಒಂದು ಅನುದಾನದಲ್ಲಿ ಒಂದು ಪ್ರತಿಮೆ ನಿಲ್ಲಿಸಲಿಕ್ಕೋಸ್ಕರನೇ. ಯಾಕಂದ್ರೆ ಹಿಂದೆ ಖಾಲಿ ಇದ್ದಾಗ ಅವ್ರು ಕೆಲಸ ಮಾಡಲಿಲ್ಲ. ಇವಾಗ ಕೆರೆಗೆ ಸ್ವಲ್ಪ ಮಳೆ ಬಂದು ನೀರು ಬಂದಿದೆ. ಇವಾಗ ಕೆರೆಗೆ ನೀರು ಬಂದಿರತಕ್ಕಂಥ ನೀರನ್ನ ಸುಮಾರು 6 ಇಂಚು ಒಂದು ಪೈಪಲ್ಲಿ ಹೊರಗಡೆ ಬಿಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಇವತ್ತು ಈ ಕೆರೆಗಳಿರ್ತಕ್ಕಂಥ ನೀರುಗಳು Sandur ಪಟ್ಟಣ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಬೋರ್ವೆಲ್ಗಳಿಗೆ ಅಂತರ್ಜಲನ ಇವತ್ತು ವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ ಕೆರೆ. ಮತ್ತೆ Sandur ಪಟ್ಟಣದಲ್ಲಿ ಕೂಡ ಸರಿಯಾಗಿ ಕುಡಿಯೋಕೆ ನೀರಿಲ್ಲ. ಇವತ್ತು ಈ ಒಂದು ನೀರನ್ನ ಕಡೆಗೆ ಸುಮ್ಮನೆ ವ್ಯರ್ಥವಾಗಿ ನೀರು ಹರಿಸ್ತಾ ಇದ್ದಾರೆ. ಈ ಒಂದು ಕಾಮಗಾರಿ ನಿರ್ಮಿತ ಕೇಂದ್ರದವ್ರು ಮಾಡ್ತಾ ಇದಾರೆ ಅಂತಂದೇಳಿ ಗೊತ್ತಾಯ್ತು. ಅದೇ ರೀತಿ ಒಂದು ಕೆರೆ ವೀಕ್ಷಣೆ ಮಾಡ್ತಕ್ಕ ಸಂದರ್ಭದಲ್ಲಿ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರು, ಕಾರ್ಯಕರ್ತರು ವೀಕ್ಷಣೆ ಮಾಡೋ ಸಂದರ್ಭದಲ್ಲಿ ಇದಕ್ಕೇನು ಅನುದಾನ ಬಂದಿರತಕ್ಕಂಥ ಸಂದರ್ಭದಲ್ಲಿ ಕೇವಲ ಒಂದು ಅರ್ಧ ಮಾತ್ರ ಅನುದಾನ ಯೂಸ್ ಮಾಡಿ ಉಳಿದದ್ದನ್ನು ಬರೀ ನುಂಗುವಂತ ಕೆಲಸ ಮಾಡಿದ್ದಾರೆ. ಏನಪ್ಪಾ ಅಂತಂದ್ರೆ ವಿಶ್ರಾಂತಿ ಗೃಹಗಳು 3 ಮಾಡ್ಬೇಕು ಆಕ್ಚುಲಿ. ಈ ಒಂದು ಏನು ಶಿವಪುರ ಕೆರೆ ಇರ್ತಕ್ಕಂಥದ್ದು ಒಂದೇ ಒಂದು ವಿಶ್ರಾಂತಿ ಗೃಹ ಮಾಡಿ ಇನ್ನೂ 2 ಯಾವ ಮಾಡಿಲ್ಲ. ಮತ್ತೆ ಏನು ಸ್ಟ್ರೀಟ್ ಲೈಟ್ ಮಾಡಿದ್ದಾರೆ, ಹೆಸರಿಗೆ ಮಾತ್ರ ಸ್ಟ್ರೀಟ್ ಲೈಟ್ ಅರ್ಧ ಆಗ್ತದೀವಿ, ಅರ್ಧ ಆಗ್ತಾ ಇಲ್ಲ. ಮತ್ತೆ RO plant ಇರ್ಬೇಕಂತಂದೇಳಿ ಕುಡಿಯೋ ನೀರ್ಲಿಕ್ಕೆ ಏನು ವಾಕಿಂಗ್ ಮಾಡಿರ್ತಕ್ಕಂಥ ಬರ್ತಕ್ಕಂಥ ಜನಗಳಿಗೆಲ್ಲರಿಗೂ ಒಂದು RO plant ಇದ್ರೆ ಕುಡಿಯೋಕೆ ನೀರು ವ್ಯವಸ್ಥೆ ಇರುತ್ತಂತಂದ್ರೆ ಇದುವರೆಗೆ RO plant ಕೂಡ ಆಗಿಲ್ಲ. ಹೀಗೆ ಹೇಳ್ತಾ ಹೋದ್ರೆ Sandur ಕ್ಷೇತ್ರದಲ್ಲಿ ಏನಂದ್ರೆ ಒಂದು ಎಕ್ಸಾಂಪಲ್ toranagallu ಒಂದು ಬಸ್ ಸ್ಟ್ಯಾಂಡ್ ಇದೆ ಅಲ್ಲಿ. ನಿನ್ನೆ ನೋಡಿದ್ರೆ ಶಾಸಕರ ಒಂದು ಅನುದಾನದಡಿ ಅಂತಂದೇಳಿ ಮೊನ್ನೆ ಇತ್ತಪ್ಪ ಅಂದ್ರೆ ಇವತ್ತು ಅವಲ್ಲೇ ಆ ಬೋರ್ಡ್ ಚೇಂಜ್ ಮಾಡಿ ತಾರಾನಗರ ಆ ಒಂದು ಬೋರ್ಡ್ ಚೇಂಜ್ ಮಾಡಿ ಸಂಸದರ ನಿಧಿಯಲ್ಲಿ ಈ ಒಂದು ಬಸ್ ಸ್ಟ್ಯಾಂಡ್ ಆಗಿದೆ ಅಂತ ಕೊಡ್ತಾರೆ. ಇದೇ ರೀತಿ ಇವತ್ತು ಶಾಸಕರಂತ ಇದ್ರೆ ನಾಳೆ ಸಂಸದರು ಬರ್ತಾರೆ, ನಾಳೆ ಸಂಸದರಿದ್ರೆ ಶಾಸಕರ ಅನುದಾನ ಅಂತ ಬಂದು ಆ ಬೋರ್ಡ್ಗಳನ್ನು ಚೇಂಜ್ ಮಾಡಿ ಕಾಮಗಾರಿ ಅಂತ ಯಾವ್ದು ಆಗಿರಲ್ಲ, ಬೋಗಸ್ ಬಿಲ್ಗಳು ಮಾಡಿ ಇವತ್ತೇನು ಬರೇ ಕಮಿಷನ್ ಹೊಡಿತಕ್ಕಂಥ ಕೆಲಸ ಇವತ್ತು ಗಂಡ ಹೆಂಡತಿ ಇಬ್ಬರು ಸೇರಿ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಯಾವ ಇವರು ಮಾಡಿರ್ತಕ್ಕಂಥ ಕಾಮಗಾರಿಗಳು ಅವ್ಯವರು ಯಾವುದಂತ ಬಯಲಿಗೆ ತಂದು ಜನರಿಗೆ ಇವರು ಬಂಡವಾಳ ಒಂದು ಬಯಲಿಗೆ ಇವತ್ತು ಬಿಚ್ಚಿರ್ತಕ್ಕಂಥ ಕೆಲಸ ನಾವು ಮಾಡಿ ಇವತ್ತು Sandur ಕ್ಷೇತ್ರದ ಜನತೆಗೆ ಸರಿಯಾಗಿ ಟೈಮಿಗೆ ಪ್ರತಿದಿನನೂ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಬೇಕಂತಂದೇಳಿ ಮಾನ್ಯ ಸಂತೋಷ್ ಲಾಡ್ ಕೂಡ ನಾನು ಹೇಳಕ್ ಇಷ್ಟಪಡ್ತಿದ್ದೀನಿ, ಸಂಸದರು ಶಾಸಕರು ಕೂಡ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಆ ಸಂಡೂರಲ್ಲಿ ಹಳೇ ಹಳೆ ಬಸ್ ಸ್ಟ್ಯಾಂಡು ಚುನಾವಣೆ ಬಂದ ಸಂದರ್ಭದಲ್ಲಿ ನಾವು ಬಸ್ ಸ್ಟ್ಯಾಂಡ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತೆ ಆ ಬಸ್ ಸ್ಟ್ಯಾಂಡ್ ಕೂಡ ಅವರು ತೆಗೆಯತಕ್ಕಂಥ ಕೆಲಸ ಮಾಡ್ತಿಲ್ಲ. ಅದೇ ಆ ಹಳೆ ಆಸ್ಪತ್ರೆ ಇದೆ, ಆಸ್ಪತ್ರೆ ಕೂಡ ಮೂಲಭೂತ ಸೌಕರ್ಯ ಮಾಡ್ತಕ್ಕಂಥ ಕೆಲಸ ಮಾಡಲ್ಲ. ನೀವು ಇದೇ ರೀತಿ ಮುಂದುವರೆದ್ರೆ ನಿಮ್ಮ ವಿರುದ್ಧ ಕ್ಷೇತ್ರಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತಂದೇಳಿ ನಿಮ್ಗೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಮುಖಂಡರುಗಳಿಗೆ ಇವತ್ತು 1962ರಲ್ಲಿ ಸನ್ಮಾನ್ಯ ಯಶವಂತರಾವ್ ಘೋರ್ಪಡೆಯವರು Sandur ಜನತೆಗೆ, Sandur ಪಟ್ಟಣ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿಯಾದಂಥ ದೌಲತ್ಪುರ ಮತ್ತು ಕೃಷ್ಣನಗರಕ್ಕೆ ಅಂತರ್ಜಲ ವೃದ್ಧಿ ಆಗ್ಬೇಕಂತಂದೇಳಿ ಈ ಕೆರೆ ನಿರ್ಮಾಣ ಮಾಡಿದರು. ಆದರೆ ಹಿಂದೆಲ್ಲ ಕೆರೆ ತುಂಬ್ತಿತ್ತು. ಈಗ ಈ ಬರಗಾಲ ಬಂದಾಗಿಂದ ಕೆರೆ ತುಂಬೋದು ಭಾಳ ಕಡಿಮೆ ಆಗಿತ್ತು. ಆದರೆ ಹೋದ ವರ್ಷ ನಮಗೇನೋ ದೇವರು ಮಳೆರಾಯ ಚೆನ್ನಾಗಿ ಬಂದಿರೋದ್ರಿಂದ ಕೆರೆ ತುಂಬಿತು. ಆದರೆ ಆ ಕೆರೆ ನೀರು ಅಂತರ್ಜಲ ಉಪಯೋಗ ಆಗುತ್ತಂತೇಳಿ Sandur ಜನತೆ ಎಲ್ಲ ಅಂದ್ಕೊಂಡಿದ್ರೆ ಇವ್ರು ನೀರನ್ನ ಕಡಿಗೆ ಎತ್ತಾಕಂತ ಕೆಲಸ ಮಾಡ್ತಾರೆ. ಎದಕ್ಕೆ ಎತ್ತಾಕ್ತಾರೆ ಅಂತ ಕೇಳಿದ್ರೆ ನಾವು ದಂಡ ಕೂಡಿಸ್ತೀವಿ ಅಂತ ಹೇಳ್ತಾರೆ. ಕುಮಾರಸ್ವಾಮಿ ದಂಡ ಕೂಡ್ಸಕ್ಕೆ ನಮಗೆ ವಿರೋಧ ಇಲ್ಲ. ಆದರೆ ಕೂಡಿಸ್ಬೇಕಾದ್ರೆ ಯಾವ ಸಮಯದಲ್ಲಿ ಕೂಡಿಸ್ಬೇಕು, ಬರಗಾಲ ಅಂತ ಬಿದ್ದಾಗ ಅಂತಲ್ಲಿ ಕೂಡಿಸ್ಬೇಕು. ಈಗ ಸುಮಾರು ಈಗ ನೀವು ನೀರೇ ಇಲ್ಲ ಸಂಡೂರಿಗೆ, 15 ದಿವ್ಸಕ್ಕೊಂದ್ಸರಿ ನೀರು ಕೊಡ್ತೀರಿ ಹೊರಗಡೆಯಿಂದ ತಾರಾರ್ ಡ್ಯಾಮಿಂದ ತಂದು. ಆ 15 ದಿವ್ಸಕ್ಕೊಂದ್ಸರಿ ನೀರು ಕೊಟ್ಟರೆ ಜನಕ್ಕೆ ಆಗಲ್ಲ ಇಲ್ಲಿ ಎಲ್ಲರ ಜನ ಹತ್ರ. ಆದ್ರೆ ಏನೋ ಬೋರ್ವೆಲ್ಲು ಅಲ್ಲಿ ಇಲ್ಲಿ ಒಂಥರ ರೀಚಾರ್ಜ್ ಆದ ನೀರಿನಿಂದ ಇವತ್ತು ಜನ ನೀರನ್ನ ಅದನ್ನ ಉಪಯೋಗಿಸ್ಕೊಳಕ್ಕೆ ಬರ್ತಾ ಇದಾರೆ. ನೀವು ಈ ನೀರು ಖಾಲಿ ಮಾಡಿಬಿಟ್ರೆ ಮತ್ತೆ ಅಲ್ಲಿ ಅಂತರ್ಜಲ ಬಾವಿಗಳೆಲ್ಲ ಬತ್ತಿ ಹೋಗ್ತಾವೆ, ಬಾವಿ ಮತ್ತು ಬೋರ್ಗಳು.
ಪಕ್ಷದ ವತಿಯಿಂದ ನಮ್ಮ ರಾಜ್ಯದ ST ಮೋರ್ಚಾದ ನಾಯಕರಾದ ಬಂಗಾರಿ ಹನುಮಂತಣ್ಣವರು ಇಲ್ಲಿ ಸ್ಪರ್ಧೆ ಮಾಡಿ ಕಡಿಮೆ ಅಂತರದಲ್ಲಿ ಸೋತಿದ್ದಾರೆ. ಅವರು ಗೆದ್ದಿದ್ರೆ ಈ ಪರಿಸ್ಥಿತಿಗಳು ಬರ್ತಿದ್ದಿಲ್ಲ. ಆಮೇಲೆ ನಮ್ಮ ಮಂಡಲ ಅಧ್ಯಕ್ಷರು ನಾನಾ ನಿಕ್ಕಮ್ ಅವರು, ಜಿಲ್ಲಾ ಉಪಾಧ್ಯಕ್ಷರು ಪಂಪಾಪತಿ ಅಣ್ಣವರು, ಸುರೇಶ್ ಅವರು, ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಭಾಗವಹಿಸಿದ್ವಿ. ಇಲ್ಲಿ ಈ ಟೆಂಡರ್ ಸುತ್ತ ಪಾಪ ಒಬ್ಬ ಮೀನು ಮಾರೋ ಹುಡುಗ ನಾಗರಾಜ್ ಅಂತೇಳಿ ಅವರು ನನ್ನ ಹೆಸರ ಮೇಲೆ ಇದು ಟೆಂಡರನ್ನು ಹಾಕ್ಕೊಂಡಿದ್ರು. ಕಳೆದ ಬಾರಿ ಅವರ ಅಣ್ಣ ಗಂಗಾಧರ್ ಅಂತೇಳಿ 1,20,000ಕ್ಕೆ ಹಾಕಿದರು. ಅವಾಗ ಸುತ್ತ ನೀರೆಲ್ಲ ಖಾಲಿ ಆಗ್ಬಿಟ್ಟಿದೆ ಅಂತೇಳಿ, ಬರಗಾಲ ಇದೆ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಲೆಟ್ರ್ ಬರೆದು ಮನವಿಯನ್ನು ಮಾಡಿದರು. ನಮಗೆ ಹಿಂಗೆ ಅಂತರ್ಜಲ ಎಲ್ಲ ಹೋಗ್ಬಿಟ್ಟಿದೆ, ಬರಗಾಲ ಅಂತೇಳಿ ಘೋಷಣೆ ಮಾಡಿದ ಮೇಲೆ ಪರಿಹಾರ ನೀಡಬೇಕು ಅಂತೇಳಿ ಕೇಳ್ಕೊಂಡಿದ್ರು. ಅವರಿಗೂ ಕೊಡಲಾರ್ದೆ ಮಾಡಿದರು. ಮತ್ತೆ ಟೆಂಡರ್ ಹಾಕಿದಾಗ ಅವ್ರ ತಮ್ಮ, ಅಣ್ಣ ನೀನಾದರೂ ಹಾಕ್ಕೊಡು ಅಂತೇಳಿ ಹೇಳಿ ನನ್ನ ಹೆಸ್ರ ಮೇಲೆ 1,45,000 ರೂಪಾಯಿಗೆ ಹಾಕಿದರು. ಅವರು ಸುಮಾರು 1 ಲಕ್ಷ ಮರಿ, ಮೀನಿನ ಮರಿ ತಂದು 1.5 ತಿಂಗಳ ಹಿಂದೆ ಬಿಟ್ಟಿದ್ದಾರೆ. ಅಂದರೆ ಇದು ಟೆಂಡರ್ ಆಗಿ ಮತ್ತು ಏಪ್ರಿಲಿಗೆ ಮತ್ತೆ ಅಮೌಂಟನ್ನು ಕಟ್ಟಬೇಕಂತ ಹೇಳಿದರು. ಆದರೂ ಅವರು ಜನವರಿಯಲ್ಲಿ ತಂದು ಮರಿಯನ್ನು ಬಿಟ್ಟು ಸುಮಾರು 1 ಲಕ್ಷ ಮರಿ ಬಿಟ್ಟಿದ್ದಾರೆ. ಎಲ್ಲರಿಗೂ ಗೊತ್ತಿದೆ, ಬೋರ್ಡು ಹಾಕಿದ್ದಾರೆ. ಆಮೇಲೆ ಫಿಶರೀಸ್ ADC ಅವರು ಸುತ್ತ ಇಲ್ಲಿ ಹಾಕಿದ ಟೆಂಡರ್ ಆದಮೇಲೆ ಯಾರು ಇಲ್ಲಿ ಬರಬಾರ್ದು ಅಂತೇಳಿ ಹೇಳಿ ಅವ್ರ ಕಡೆಯಿಂದ ಮಾಹಿತಿಯನ್ನು ಪಡೆದಿದ್ದಾರೆ. ಆದರೆ ಇಲ್ಲಿ ಯಾರಿಗೂ ಮಾಹಿತಿ ಇಲ್ದಂಗೆ ಈಗ ಯಾರು ನಿರ್ಮಿತಿ ಕೇಂದ್ರದವರು ಬಂದು ಅನಾಧಿಕೃತವಾಗಿ ಅವರು ಇಲ್ಲಿ ವಿತೌಟ್ ಪರ್ಮಿಷನ್ ಯಾರಿಗೂ, ಈವನ್ ಕಾಂಟ್ರಾಕ್ಟ್ರಿಗಾಗಲಿ, ಈವನ್ ಫಿಶರೀಸ್ ಡಿಪಾರ್ಟ್ಮೆಂಟಿಗಾಗಲಿ, ಈವನ್ ಪುರಸಭೆಗಾಗಲಿ ಯಾರಿಗೂ ಮಾಹಿತಿ ಇಲ್ದಂಗೆ ರಾತ್ರಿ ರಾತ್ರಿ ಕಳ್ಳ ದಂಧೆ ಮಾಡೋ ಟೈಪು ಇಲ್ಲಿ ಬಂದು ನೀರನ್ನು ಖಾಲಿ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಮೀನಿಂದ ಟೆಂಡರ್ಗಿಂತ ಇಂಪಾರ್ಟೆಂಟು ಸಂಡೂರಿನ ಜನತೆಗೆ ಕುಡಿಯುವ ನೀರು ಇಂಪಾರ್ಟೆಂಟ್. ನಿಮ್ಮ ಯೋಗ್ಯತೆಗೆ 15 ದಿನಕ್ಕೆ ಒಂದ್ಸರಿ ನೀರು ಕೊಡ್ತಾ ಇದ್ದೀವಿ.
ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಇರೋ ನೀರನ್ನು ಯಾವುದೋ ಕೆಲವು ಅಂತರ್ಜಲ, ಈಗ ನಮ್ಮ GT ಪಂಪಣ್ಣವ್ರು ಮಾತಾಡಿದರು, ಅಂತರ್ಜಲ ಬತ್ತೋಗಬಾರ್ದು ಅಂತೇಳಿ. ಅದಕ್ಕೆ ಎಷ್ಟೆಷ್ಟೋ ಜನ ಬೆಂಗಳೂರಲ್ಲಿ 1500 ಅಡಿ ಹಾಕಿಸಿ ಬೋರ್ ಹಾಕ್ಸಿದ್ರೆ ನೀರು ಬೀಳೋದು ಕಷ್ಟ. ಇಲ್ಲಿ 300-400 ಅಡಿಗೆ ಏನೋ ನೀರು ಬೋರ್ ಹಾಕ್ಸಿರ್ತಾರೆ. ಅವರನ್ನು ನೀರಿಲ್ದಂಗೆ ಮಾಡಿ, ನೀವೇನೋ ಇದ್ದಂಥವ್ರು ಶಾಸಕರು ನಿಮಗೆ ಫಿಲ್ಟ್ರ್ ಬರುತ್ತೆ ಕುಡಿತೀರಿ, ಏನು ಇಲ್ದಂಥವ್ರು ಏನು ಯಾರಿಗೆ ಹೇಳಬೇಕು? ಇಲ್ಲಿ ಸುಮಾರು ಸಾರಿ ಪ್ರೊಟೆಸ್ಟ್ ಮಾಡಿದ್ದಾರೆ ಪುರಸಭೆಗೆ ಬಂದು ಪ್ರೊಟೆಸ್ಟ್ ಮಾಡಿ ಹೆಣ್ಮಕ್ಳು ಬಂದು ಕೇಳಿದ್ದಾರೆ ಕೊಡ ಎತ್ಕೊಂಬಂದು, ಅವ್ರು ಕಣ್ಣೀರು ಹಾಕಿದ್ರು. ಅವ್ರ ಕಣ್ಣೀರು ನಿಮಗೆ ಒರ್ಸೋಕ್ಕಾಗೋದೇ ಇಲ್ಲ. ನೀವು 4 ಸಾರಿ ಗೆದ್ದರು ನೀವು ನೀರು ತಂದು ಕೊಡೋಕ್ಕಾಗ್ತಾಯಿಲ್ಲ. ಇರೋ ನೀರನ್ನು ಖಾಲಿ ಮಾಡ್ತೀವಂದರೆ ಯಾವ ನ್ಯಾಯ ಇದು? ಇದು ಸರಿಯಾದ ಪದ್ಧತಿ ಅಲ್ಲ. ನೀವು ನ್ಯಾಯಯುತವಾಗಿ ಎಲ್ಲರಿಗೂ ನೀರು ಕೊಡಬೇಕು ಅಂತಂದರೆ ಈ ನೀರು ಖಾಲಿ ಮಾಡಲೇಬಾರ್ದು. ಇದು ಖಾಲಿ ಏನಾದರೂ ಮಾಡಿ ಮತ್ತೆ ಏನಾದರೂ ನೀವು ಆಗಿದ್ರೆ ಎಂಟ್ರಿ ಆದರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ನೀವು ಜೆಂಡಾ ಏನು ಕುಂದಿಸೋ ಇದ್ದರೆ, ಕುಮಾರಸ್ವಾಮಿ ಜೆಂಡಾ ಏನು ಕುಂದಿರ್ಸೋದಿದ್ರೆ ದಂಡ, ಆ ದಂಡ ಕುಂದಿರ್ಸೋದಿದ್ರೆ ನೀರು ಖಾಲಿ ಆದಮೇಲೆ ನೀವು ಮಾಡಿ, ಬೇಡ ಅಂತ ಹೇಳಲ್ಲ.
ದಂಡ
ನೀರಿದ್ದಾಗ ಖಾಲಿ ಮಾಡಿ, ರಾತ್ರಿ ಕಳೆದಂತೆ ಟೈಪ್ ಮಾಡಿ ಮಾಡೋ ಕೆಲಸ ಮಾಡಬೇಡಿ ದಯವಿಟ್ಟು. ಇದನ್ನು ಅರ್ಥಕೊಂಡು ಮುಂದೆ ಜನರಿಗೆ ಅನುಕೂಲ ಆಗೋ ಕೆಲಸ ಮಾಡಿ ಅಂತೇಳಿ ನನ್ನ ಮಾತನ್ನು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.